ಹಾಯ್, ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ಇವತ್ತು ನನ್ನ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ್ಯಾವ ಪುಸ್ತಕ ತಗೊಂಡೆ, ಎಲ್ಲಿಂದ ತಗೊಂಡೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ರವಿ ಬೆಳಗೆರೆ ಅವರ ಅಮ್ಮ ಸಿಕ್ಕಿದ್ಲು. ಈ ಪುಸ್ತಕನ ನಾನು ಪ್ರಜ್ಞಾ ಬುಕ್ ಹೌಸ್ ಗ್ಯಾಲರಿಯಿಂದ ತಗೊಂಡಿದ್ದು. ಆ್ಯಕ್ಚುಲಿ ಈ ಸರಿ ಎಲ್ಲ ಪುಸ್ತಕಗಳು ನಾನು ಪ್ರಜ್ಞಾ ಬುಕ್ ಹೌಸ್ ಗ್ಯಾಲರಿ ಶಿವಮೊಗ್ಗದಲ್ಲಿ ನಾನೇ ಹೋಗಿ ಹುಡುಕಿ ತೊಗೊಂಡ್ಬಂದಿದ್ದು. ಈ ಪುಸ್ತಕದ ಬೆಲೆ ಬಂದು 120 ರೂಪಾಯಿ. ರವಿ ಬೆಳಗೆರೆ ಅವರ ಅಮ್ಮ ಸಿಕ್ಕಿದ್ಲು. ನನ್ನ ಎರಡನೇ ಪುಸ್ತಕ ರವಿ ಬೆಳಗೆರೆ ಅವರ ಹಿಮಾಲಯನ್ ಬ್ಲಂಡರ್, ಭಾವನಾ ಪ್ರಕಾಶನ, ಬೆಂಗಳೂರು. ಇದಿನ್ನೂ ಓದಿಲ್ಲ, ಬಟ್ ಅಮ್ಮ ಸಿಕ್ಕಿದ್ಲು ಆಲ್ರೆಡಿ ಓದಿದ್ದೀನಿ. ಈ ಪುಸ್ತಕದ ಬೆಲೆ ಬಂದು 220 ರೂಪಾಯಿ. ಇದು ಕೂಡ ನಾನು ಪ್ರಜ್ಞಾ ಬುಕ್ ಹೌಸ್ ಗ್ಯಾಲರಿಲಿ ತೊಗೊಂಡಿದ್ದು. ನನ್ನ ಮೂರನೇ ಪುಸ್ತಕ ತೊಂಡೆ ಚಪ್ಪರ, ಪ್ರಮೋದ್ ಮರವಂತೆ ಅವ್ರದ್ದು. ಇದು ಕೂಡ ನಾನು ಪ್ರಜ್ಞಾ ಬುಕ್ ಹೌಸ್ ಗ್ಯಾಲರಿಲಿ ತೊಗೊಂಡಿದ್ದು. ಇದರ ಬೆಲೆ ಬಂದು 155. ಆ್ಯಕ್ಚುಲಿ ಪ್ರಮೋದ್ ಮರವಂತೆ ಅವರು ಫಿಲ್ಮ್ಗೆಲ್ಲ ಲಿರಿಕ್ಸ್ ಬರೀತಾರೆ. ಅವ್ರದ್ದು ಮೊದಲ ಕಾದಂಬರಿ ಇದು. ತುಂಬ ಚೆನ್ನಾಗಿದೆ, ಓದಿದ್ದೀನಿ. ಇದರ ರಿವ್ಯೂ ಕೂಡ ಬೇಗ ಹಾಕ್ತೀನಿ. ನೆಕ್ಸ್ಟ್ ಸುಧಾಮೂರ್ತಿ ಅವರ ಎರಡು ಪುಸ್ತಕ ತೊಗೊಂಡಿದ್ದೀನಿ. The Magic of the Lost Story, ಇನ್ನೊಂದು The Magic of the Lost Temple ಅಂತ. Magic of the Lost Story price ಬಂದು 275. ಇದು ಎರಡು ಕೂಡ ಸೇಮ್ ಪ್ರೈಸ್ 275. ಇದೆರಡು ನನಗೆ ಅಶ್ವಿನಿ ಅವರು ರೆಫರ್ ಮಾಡಿದರು, ಚೆನ್ನಾಗಿದೆ ಓದಿ ಅಂತ, ಹಾಗಾಗಿ ತೊಗೊಂಡೆ. ನೆಕ್ಸ್ಟ್ ಬುಕ್ the secret ಅಂತ ರೊನಾಲ್ಡ್ ಅವ್ರದ್ದು. ಇದರ ಬೆಲೆ ಇಲ್ಲಿ 699 ಇದೆ, ಬಟ್ ನಾನು ಅಷ್ಟು ಕೊಟ್ಟಿಲ್ಲ ಅನಿಸುತ್ತೆ, ನನಗೆ ಮರ್ತೋಗ್ಬಿಟ್ಟಿದೆ ನಾನು ಎಷ್ಟು ಕೊಟ್ಟೆ ಅಂತ. ಇದನ್ನು ಕೂಡ ನಾನು ಪ್ರಜ್ಞಾ ಬುಕ್ ಹೌಸ್ ಗ್ಯಾಲರಿಲಿ ತೊಗೊಂಡಿದ್ದು. ಈ ಸರಿ 3 ಇಂಗ್ಲೀಷ್ ಪುಸ್ತಕ, 3 ಕನ್ನಡ ಪುಸ್ತಕ ತೊಗೊಂಡಿದ್ದೀನಿ. ಇದಿಷ್ಟು ನನ್ನ ಸೆಪ್ಟೆಂಬರ್ ತಿಂಗಳ ಕಲೆಕ್ಷನ್. ಮತ್ತು ಮುಂದಿನ ವಿಡಿಯೋದಲ್ಲಿ ಒಂದು ಬುಕ್ ರಿವ್ಯೂ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.